ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. Welcome back to my YouTube channel. ಹಿಂದೆ ಒಂದು ದೊಡ್ಡದು ಮನೆ ಇದೆ. ಇದು ಎಂಟ್ರೆನ್ಸ್ ಡೋರು. ಒಳಗಡೆ ಬನ್ನಿ. ಟಿವಿ ವಾಲ್ ಇದು ವುಡ್ಡಲ್ಲೇ ಮಾಡಿರೋದು ಇದು. ಸೊ ಇದ್ರ ಕೆಳಗಡೆ ಲೈಟಿಂಗ್ಸ್ ಕೊಟ್ಟಿದ್ದಾರೆ. ಇದು ನಮ್ಮ ತಂಗಿ ಪಾಪು ಹೊಸದಾಗಿ ಎಂಟ್ರಿ ಆಗಿರೋದು. ಅವಳು ಮಲಗಿದ್ದಾಳೆ, ಡಿಸ್ಟರ್ಬ್ ಮಾಡೋದು ಬೇಡ. ನೀವು ದೇವ್ರ ಮನೆ ನೋಡ್ಬೋದು, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸೀಲಿಂಗ್ ಮಾಡಿದ್ದಾರೆ, ಮೇನ್ ಫೋಟೋ. ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ಅದು ಕಬೋರ್ಡ್ ತರ ಮಾಡಿದ್ದಾರೆ ಅದು. ಸೊ ತುಂಬಾ ಚೆನ್ನಾಗಿ ನೀಟಾಗಿ ಬಂದಿದೆ ದೇವ್ರ ಮನೆ. ನೀವು ನೋಡೋದಾದ್ರೆ ಇಲ್ಲಿ ಸ್ಟವ್ ಬಂದಿದೆ, ಒಂದು ಇಲ್ಲಿ ಚಿಮಣಿ ಬಂದಿದೆ, ಇಲ್ಲೊಂದು ಕಬೋರ್ಡ್ ಬಂದಿದೆ. ತುಂಬಾ ಡಿಫ್ರೆಂಟ್ ಆಗಿದೆ ಇದು ನೋಡಿ. ಕಾರ್ನರ್ ಅಲ್ಲಿ ತುಂಬಾ ಜನ ಬಿಟ್ಬಿಡ್ತಾರೆ ಇಲ್ಲಿ ಮಾತ್ರ. ಅದಾದ್ಮೇಲೆ ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಈ ಮಕ್ಕಳು ಎಲ್ಲ ಇದ್ ಮಾಡ್ತಾರಲ್ವಾ, ಹಳೆ ಸ್ಟೈಲ್ ತರ ಇದು. ಇವಾಗೆಲ್ಲ ಫ್ಯಾಷನ್ ಆಗಿದೆ. ಯಾವಾಗ್ಲೂ ಬುಟ್ಟಿಲಿ ಇಡ್ತಾ ಇದ್ರು ಪ್ಲೇಟ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ. ಲಾಸ್ಟ್ ಒನ್ ಗ್ರಿಲ್ಸ್ ಹಾಕಿದ್ದಾರೆ. ಸೊ ನನ್ನೇ ನೋಡ್ತೀರಾ, ಇಲ್ಲಿ ನೋಡಿ ಟೈಲ್ಸ್. ಈ ಟೈಲ್ಸ್ ಹೆಸರು ಬಂದು ಲಪೋತರ ಅಂತ. ಮತ್ತೆ ನಿಮ್ಗೆ ಜಾರೋದಿಲ್ಲ ಇದು. ಸ್ಪೇಸ್ ಗಳಲ್ಲಿ ಈ ತರ ಲೈಟ್ಸ್ ಹಾಕಿದ್ರೆ ತುಂಬಾ ತುಂಬಾ ಚೆನ್ನಾಗಿ ಇಡೀ ವೈಟ್ ಫೀಲ್ಡ್ ಕಾಣುತ್ತೆ ನೋಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಮನೆ. ಒಂದು ಮೂರ್ ತರ ಲೈಟ್ ಚೇಂಜ್ ಆಗುತ್ತೆ. ಸೊ ಇದೊಂಥರ ವಾರ್ಮ್ ಲೈಟ್. ಸೊ ಇದೊಂದು ಸೊ ಇದೊಂದು ಎಲ್ಲೋ. ಇದು ಕೇರಳ ಮತ್ತೆ ಮಡಿಕೇರಿ ಕಡೆನೇ ಯೂಸ್ ಮಾಡ್ತಾ ಇದ್ದು. ಇವಳು ನಮ್ ಡೈಸಿ. ಹಲೋ ಸ್ನೇಹಿತರೆ, ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. Welcome back to my YouTube channel. ನೀವು ನೋಡ್ತಾ ಇರ್ಬೋದು, ನಮ್ಮ ಹಿಂದೆ ಒಂದು ದೊಡ್ಡದು ಮನೆ ಇದೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಗೃಹ ಪ್ರವೇಶದ ವಿಡಿಯೋ ಹಾಕಿದ್ದೆ, ಒಂದು ಕೋಟಿ ಮನೆ ಅಂತ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಸೊ ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ದೀರಾ, ಆ ಮನೆ ಇಂಟೀರಿಯರ್ ಯಾವ ಥರ ಇದೆ, ಒಳಗಡೆ ಒಂದು ಹೋಮ್ ಟೂರ್ ಮಾಡಿ ಅಂತ ತುಂಬ ಜನ ಮೆಸೇಜ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಒಂದು ಹೋಮ್ ಟೂರ್ ಮಾಡೋಣ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಸೊ ಇನ್ನೇನು ಸ್ಟಾರ್ಟ್ ಮಾಡೋಣ, let's go. So ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗಾರ್ಡನ್ಗೋಸ್ಕರ ಒಂದೂವರೆ ಅಡಿ ಫುಲ್ ಕಾಂಪೌಂಡ್ ಪಕ್ಕದಲ್ಲಿ ಮಣ್ಣು ಹಾಕಿದ್ದಾರೆ, ಗಿಡಗಳೆಲ್ಲ ಹಾಕಿದ್ದಾರೆ. ಸೊ ಇದು ಅವರು ಕ್ಯಾಶುವಲ್ ಆಗಿ ಓಡಾಡೋಕ್ಕೆ ಮನೆ ಮುಂದೆ ಡೋರ್ ಇಟ್ಟಿದ್ದಾರೆ. ಇದು ಸಂಪು, ಅದು ದೊಡ್ಡ ಗೇಟು. ಸೊ ಅಲ್ಲಿ ಬಂದು ಕಾರ್ ಪಾರ್ಕಿಂಗ್ ಪಾರ್ಕಿಂಗು ಪ್ಲಸ್ ಅದನ್ನ ಸೊ ಅದು ಹೆಂಚ್ ಹಾಕ್ಸಿದ್ದಾರೆ. ಅದು ಒಂಥರ ಮುಂದೆಗಡೆಯಿಂದ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಗ್ರಾಸ್ ಮ್ಯಾಟು ಅಲ್ಲಲ್ಲ ಹಾಕಿದ್ದಾರೆ. ಸೊ ಅದು ಸ್ನಾಪಿ, ಅದೊಂದು ಗೇಟು. ಅಲ್ಲಿ ಇನ್ನೂ ಸ್ವಲ್ಪ ಮಾಡಿಸ್ಬೇಕು, ಅದು ಇನ್ನೂ ಪೆಂಡಿಂಗ್ ಇದೆ. ಸದ್ಯಕ್ಕೆ ಇವಾಗ ಅಲ್ಲಿ ಅರೇಂಜ್ಮೆಂಟ್ ಮಾಡ್ತಿದ್ವಿ. ಇದು ಪಿಲ್ಲರ್ಸ್, ನಾಲ್ಕು ಪಿಲ್ಲರ್ಸ್ ಬಂದಿದೆ. ಒಂಥರ ನೋಡೋದಕ್ಕೆ ಈ ಕೇರಳ ಕೇರಳ ಕಡೆ ಯೂಸ್ ಮಾಡಿರ್ತಾರಲ್ಲ ಟೈಲ್ಸ್, ಆ ಥರ ಟೈಲ್ಸ್ ಇದು. ತುಂಬಾ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಸೊ ಇದು ಎಂಟ್ರೆನ್ಸ್ ಡೋರು. ಸೊ ಬನ್ನಿ ಒಳಗಡೆ ಬನ್ನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಒಂದು ಇದು ಟಿವಿ ವಾಲ್ ಇದು. ಇದು ಟಿವಿ ಹಾಕಿದೀವಿ, ವುಡ್ಡಲ್ಲೇ ಮಾಡಿರೋದು ಇದು.
ವುಡ್ ಅಂದ್ರೆ ಇದು ಲೈಕ್ ಇದು ಫಿಕ್ಸಿಂಗ್ ಮಾಡೋದು ಅದೇ ತರ. ಸೊ ಇದೆಲ್ಲ ಬೀಡಿಂಗ್ಸ್, ಇದೇನಾದ್ರು ಇಟ್ಕೊಳ್ಳೋದಕ್ಕೆ ಲೈಕ್ ಶೋಕೇಸ್ ತರ. ಸೊ ಇದ್ರ ಕೆಳಗಡೆ ಲೈಟಿಂಗ್ಸ್ ಕೊಟ್ಟಿದ್ದಾರೆ. ಸೊ ಇದು ಆ, ಇಲ್ಲಿ ಒಂದೆರಡು ಕಬೋರ್ಡ್ಸ್ ಇದೆ ಚಿಕ್ಕ ಚಿಕ್ಕದಾಗಿ. ಇಲ್ಲೆಲ್ಲ ನೀವು ಟಿವಿದು ಸ್ಟೆಪ್ಲೈಸರು ಮತ್ತೆ ಆ, ಇದೆಲ್ಲ ಮೌಂಟ್ ಮಾಡೋದಕ್ಕೆ, ಅದು ಇಟ್ಕೊಳ್ಳೋದಕ್ಕೆ ಅದೊಂದು ಬಂದಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಶೋಕೇಸ್ ತರ ಇಟ್ಕೊಂಡ್ರೆ ಅದು ಒಂದು ಡಿಸೈನ್ ಆಗಿ ಕಾಣುತ್ತೆ. ನೀವು ಈ ಕಡೆ ನೋಡ್ಬೋದು. ಸೊ ಈ ಕಡೆ ಇಲ್ಲಿ ಸೋಫಾ ಬಂದಿದೆ. ಆ, ಇದು ಟಿವಿ ವಾಲು, ಕುತ್ಕೊಂಡು ಟಿವಿ ನೋಡೋದಕ್ಕೆ. ಇವಳು ನಮ್ಮ ತಂಗಿ ಪಾಪು, ಹೊಸದಾಗಿ ಎಂಟ್ರಿ ಆಗಿರೋದು. ಅವಳು ಮಲಗಿದ್ದಾಳೆ, ಡಿಸ್ಟರ್ಬ್ ಮಾಡೋದು ಬೇಡ. ಮೇನ್ ಏನಪ್ಪಾ ಅಂತಂದ್ರೆ ದೇವ್ರ ಮನೆ. ನೀವು ದೇವ್ರ ಮನೆ ನೋಡ್ಬೋದು, ಎಷ್ಟು ನೀಟಾಗಿ ಆ, ಎಷ್ಟು ಚೆನ್ನಾಗಿ ಬಂದಿದೆ. ಒಳಗಡೆ ಆ, ಇದು ಸೀಲಿಂಗ್ ಮಾಡಿದ್ದಾರೆ ಪಿ ಒ ಪಿ, ಮತ್ತೆ ಅಲ್ಲಿ ವುಡ್ ವರ್ಕ್ ಅಲ್ಲಿ ಅದು ಲೈಟಿಂಗ್ ಸೈಡ್ ಕೊಟ್ಟು ಸೊ ಮೂರ್ ಸ್ಟೆಪ್ ತರ ಮಾಡಿದ್ದಾರೆ. ಅಲ್ಲಿ ಚಿಕ್ಕ ಚಿಕ್ಕ ದೇವ್ರ ಫೋಟೋ ಇರುತ್ತಲ್ಲ ಮನೇಲಿ, ಅದು ಇಟ್ಕೊಳ್ಳೋದಕ್ಕೆ. ಸೊ ಇದು ಮೇನ್ ಫೋಟೋ. ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ಅದು ಕಬೋರ್ಡ್ ತರ ಮಾಡಿದ್ದಾರೆ ಅದು. ಸೊ ಇಲ್ಲಿ ಕುತ್ಕೊಂಡು ಪೂಜೆ ಮಾಡೋದಕ್ಕೆ ಒಂಥರ ಸ್ಪೇಸಿಯಸ್ ಆಗಿದೆ. ಡೋರ್ ನೋಡ್ಬೋದು ಯಾವ ತರ ಇದೆ ಅಂತ. ಸೊ ಇಲ್ಲಿ ಸರಸ್ವತಿ ಒಂದು ಇದು ಬಂದಿದೆ, ಇದೊಂಥರ ಡಿಫ್ರೆಂಟ್ ಆಗಿ. ಮತ್ತೆ ಇದು ಡೋರ್ ಲಾಕ್. ಮತ್ತೆ ಇಲ್ಲಿ ಡಿಸೈನ್ ನೋಡ್ಬೋದು, ವುಡ್ಡಲ್ಲೇ ಮಾಡಿರೋದು. ಸೊ ತುಂಬಾ ಚೆನ್ನಾಗಿ ನೀಟಾಗಿ ಬಂದಿದೆ ದೇವ್ರ ಮನೆ. ಸೊ ನೀವು ಆ, ಇಲ್ಲಿ ಬರ್ತಾ ಇದ್ದಂಗೆ ಸೊ ಇದು ಬಂದು ಆರ್ಚ್ ಬಂದು ಆ, ಇದು ಕಿಚನ್ಗೆ ಎಂಟ್ರಿ ಕೊಡುತ್ತೆ. ಸೊ ಬನ್ನಿ, ಕಿಚನ್ ನೀವು ನೋಡೋದಾದ್ರೆ ಇಲ್ಲಿ ಸ್ಟವ್ ಬಂದಿದೆ, ಒಂದು ಇಲ್ಲಿ ಚಿಮಣಿ ಬಂದಿದೆ. ಬರ್ಬೋದು ಏನ್ ನೀಟಾಗಿ ಫಿನಿಶಿಂಗ್ ಯಾವ ತರ ಇದೆ ಅಂತ. ಸೊ ಅದಾದ್ಮೇಲೆ ಇಲ್ಲೊಂದು ಕಬೋರ್ಡ್ ಬಂದಿದೆ, ಅಡಿಗೆ ಮಾಡ್ಬೇಕಾದ್ರೆ ಏನಾದ್ರು ಥಿಂಗ್ಸ್ ಇಟ್ಕೊಳ್ಳೋದಕ್ಕೆ ಯೂಸ್ ಆಗಂತದ್ದು. ಸೊ ಇದು ನೋಡ್ಬೋದು ನೀವು, ಇದು ತುಂಬಾ ಡಿಫ್ರೆಂಟ್ ಆಗಿದೆ ಇದು ನೋಡಿ. ಸೊ ಇದು ಡಬಲ್ ಸ್ಟೆಪ್ ತರ ಬ್ಯಾಕ್ ಸೈಡ್ ಹಿಂಗ್ ಫೋಲ್ಡ್ ಮಾಡಿ ಇದು ಮಾಡ್ಬೋದು. ಈ ಕಾರ್ನರ್ ಅಲ್ಲಿ ತುಂಬಾ ಜನ ಬಿಟ್ಬಿಡ್ತಾರೆ, ಇಲ್ಲಿ ಮಾತ್ರ ಡೋರ್ ಇಟ್ಕೊಂಡು. ಇದು ನೀಟಾಗಿ ಏನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಆ, ಇದು ಬಂದು ಕಂಪ್ಲೀಟ್ ವುಡ್ ಪ್ಲಸ್ ಇದು ಬಂದು ಇದು ಈ ಮಕ್ಕಳಿ ಎಲ್ಲ ಇದ್ ಮಾಡ್ತಾರಲ್ವಾ, ಹಳೆ ಸ್ಟೈಲ್ ತರ ಇದು. ಆ, ಇವಾಗೆಲ್ಲ ಫ್ಯಾಷನ್ ಆಗಿದೆ. ಈ ತರಕಾರಿ ಅದನ್ನೆಲ್ಲ ಇಟ್ಕೊಂಡ್ರೆ, ಈರುಳ್ಳಿ ಆಲೂಗಡ್ಡೆ ಆ ತರ ಎಲ್ಲ ಇಟ್ಕೊಂಡ್ರೆ ಏನು ಆಗೋದಿಲ್ಲ. ಸೊ ಇದನ್ನೆಲ್ಲ ಫ್ರಿಜ್ ಅಲ್ಲಿ ಇಡಕ್ಕಾಗಲ್ಲ, ನಾವು ಆಚೆನೆ ಇಡಬೇಕು. ಯಾವಾಗ್ಲೂ ಬುಟ್ಟಿಲಿ ಇಡ್ತಾ ಇದ್ರು. ಸೊ ಅದ್ರ ಬದಲು ಈ ತರ ಆ, ಒಂದು ನಿಮ್ಗೆ ಸ್ಟೋರೇಜ್ ಇದ್ರೆ ಇದನ್ನ ಇಟ್ಕೊಬೋದು ನೀಟಾಗಿ ನೋಡಿ. ಸೊ ಇಲ್ಲಿ ಮೂರ್ ಸ್ಟೆಪ್ ಬಂದಿದೆ. ಸೊ ಈ ಮೂರ್ ಸ್ಟೆಪ್ ಆ ತರ ಡಿಫ್ರೆಂಟ್ ಆಗಿದೆ. ಸೊ ಅದಾದ್ಮೇಲೆ ಇಲ್ಲೂ ಕಬೋರ್ಡ್ಸು, ಇದು ಸ್ಟೋರೇಜು. ಸೊ ಇಲ್ಲಿ ನೋಡ್ಬೋದು, ಲೈಕ್ ಸ್ಪೂನ್ಸು ಅದರ ಅಡುಗೆ ಮಾಡ್ಬೇಕಾದ್ರೆ ಯೂಸ್ ಮಾಡ್ತೀವಲ್ಲ, ಸೊ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಇಟ್ಕೊಟ್ಟಿದ್ದಾನೆ. ಸೊ ಇದು ಮೂರ್ ಸ್ಟೆಪ್ಪು ರ್ಯಾಕ್ಸ್, ಇದು ಪ್ಲೇಟ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ. ಲಾಸ್ಟ್ ಒನ್ ತುಂಬಾ ಇದೆ ಎಲ್ಲ, ಆ, ತುಂಬಾ ಸ್ಟೋರೇಜ್ ಬಂದಿದೆ ಇಲ್ಲಿ, ಯಾಕಂದ್ರೆ ಸ್ಪೇಷಿಯಸ್ ಆಗಿದೆಯಲ್ವಾ, ಸೊ ಅದರಿಂದ ತುಂಬಾ ಸ್ಟೋರೇಜ್ ಬಂದಿದೆ. ಆ, ಇಲ್ಲಿ ನೋಡ್ಬೋದು ಇಲ್ಲಿ, ಆ, ಇದು ಮೇಲ್ಗಡೆ ಆ, ಮೂರ್ ಕಬೋರ್ಡ್ಸ್ ಇದೆ. So, ಈ ತರ ಇದು ಆ, ಮೇಲ್ಗಡೆ ಓಪನ್ ಮಾಡೋ ತರ. ಸೊ ಇದು ಮೇಲ್ಗಡೆ ಓಪನ್ ಮಾಡಿದ್ರೆ ಆಟೋಮೆಟಿಕ್ ಆರಾಮಾಗಿ ಏನಾದ್ರು ನಾವು ಬೇಕಾದ್ರೆ ತಗೊಂಡು ಹಂಗೆ ಕ್ಲೋಸ್ ಆಗುತ್ತೆ ಆಟೋಮೆಟಿಕ್ ಅದು. ಸೊ ಇದು ಕಾಂಬಿನೇಷನ್ ಬಂದು ವೈಟು ಬ್ಲ್ಯಾಕು ನೇವಿ ಬ್ಲೂ ಒಂದೊಳ್ಳೆ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೀವು ಇಲ್ಲಿ ಬರ್ಬೋದು.
ಇದು ಇಲ್ಲಿ ಬಂದು ಫ್ರಿಡ್ಜ್ ಲೊಕೇಟ್ ಆಗಿದೆ. ಸೊ ಇಲ್ಲೂ ಅಷ್ಟೇ ಆರಾಮಾಗಿ ಓಡಾಡೋದಕ್ಕೆಲ್ಲ ಸ್ಪೇಷಿಯಸ್ ಆಗಿ ಆ, ಜಾಗ ಬಿಟ್ಟು ಇದು ಕರೆಕ್ಟ್ ಆಗಿ ಕಾರ್ನರ್ ಅಲ್ಲಿ ಫ್ರಿಡ್ಜ್ ಬಂದಿದೆ. ಸೊ ಅದಾದ್ಮೇಲೆ ಇಲ್ಲಿ ಡೈನಿಂಗ್ ಟೇಬಲ್, ಆರಾಮಾಗಿ ಒಂದು ಆರು ಜನ ಕುತ್ಕೊಂಡು ಆ, ಊಟ ಮಾಡ್ಬೋದು. ಸೊ ಬನ್ನಿ, ಇಲ್ಲೂ ಒಂದು ರೂಮ್ ಇದೆ. ಆ, ಇದು ನಮ್ಮ ತಾತ ನಮ್ಮ ಅಜ್ಜಿ ಅವರು ಇರ್ತಾರೆ ನೋಡಿ. ಸೊ ಆಲ್ರೆಡಿ ಎಲ್ಲ ಸೆಟಲ್ ಆಗಿದ್ದಾರೆ. ಆ, ಇಲ್ಲಿ ಕಬೋರ್ಡ್ಸ್ ಬಂದಿದೆ. ಸೊ ಈ ಸ್ಪೇಸು ನೀವು ಏನ್ ಬೇಕಾದ್ರೂ ಇಟ್ಕೊಬೋದು, ಲೈಕ್ ಲ್ಯಾಪ್ಟಾಪ್ಸು, ಬ್ಯಾಗ್ಸು ಅದೆಲ್ಲ ಇಟ್ಕೊಳ್ಳೋದಕ್ಕೆ ಒಂದು ಇದು ಮಾಡಿದೆ. ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು ಆ, ಇಲ್ಲಿ ಮೇಲ್ಗಡೆ ಕಬೋರ್ಡ್ಸ್ ಮಾಡಿದ್ದಾರೆ, ಯಾಕಂದ್ರೆ ಇಲ್ಲಿ ನಮ್ಮ ಅಜ್ಜಿ ಮತ್ತೆ ನಮ್ಮ ತಾತ ಅವರು ಇರ್ತಾರೆ. ಸೊ ಇಲ್ಲೊಂದು ಮಿರರ್ ಬಂದಿದೆ. ಈ ರೂಮಲ್ಲಿ ಒಂದು ಸ್ಟೋರೇಜ್ ರೂಮ್ ಇದೆ. ಸೊ ಇಲ್ಲಿ ನೋಡ್ಬೋದು ನೀವು. ಆ, ಇದು ಬಂದು ಸ್ಟೋರೇಜ್ ರೂಮ್. ಇದು ರಾಗಿ ಎಲ್ಲ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಸ್ಟೋರೇಜ್ ರೂಮ್ ಇರಲೇಬೇಕು. ಸೊ ಇದು ಬಂದು ವಾಶ್ರೂಮು. ಸೊ ಆಸ್ ಯೂಶುವಲ್ ಮೇಲ್ಗಡೆ ಗೀಸರ್ ಇದೆ. ಆ, ಇದು ಮಳೆಗಾಲದಲ್ಲಿ ಯೂಸ್ ಆಗುತ್ತೆ. ಮೇಲ್ಗಡೆ ನೋಡ್ಬೋದು, ಇದು ಫುಲ್ ಓಪನ್ ಇದೆ ನೋಡಿ. ಮೇಲ್ಗಡೆ ಫುಲ್ಲು ಓಪನ್ ಇರೋದ್ರಿಂದ ಒಂದು ಒಳ್ಳೆ ವೆಂಟಿಲೇಷನ್ ಮತ್ತೆ ಲುಕ್ ಚೆನ್ನಾಗಿದೆ. ಮೇಲ್ಗಡೆ ದೊಡ್ಡ ಲೈಟ್ ಹಾಕಿರೋದ್ರಿಂದ ಆ, ಏನಾದ್ರು ಫಂಕ್ಷನ್ ಮಾಡಿದ್ರೆ ಅದು ಆನ್ ಮಾಡಿದ್ರೆ ಸಕ್ಕತ್ತಾಗಿ ಕಾಣುತ್ತೆ ಇಲ್ಲೆಲ್ಲ. ಸೊ ಮೇಲ್ಗಡೆ ಹೋಗೋಣ ಬನ್ನಿ ಇವಾಗ. ಸೊ ನೀವು ನೋಡ್ತಾ ಇರ್ಬೋದು, ಇದು ವುಡನ್ ಮತ್ತೆ ಸ್ಟೈನ್ಲೆಸ್ ಸ್ಟೀಲ್ ಯೂಸ್ ಮಾಡಿ ಗ್ರಿಲ್ಸ್ ಹಾಕಿದ್ದಾರೆ. ಸೊ ನನ್ನೇ ನೋಡ್ತೀರಾ, ಇಲ್ಲಿ ನೋಡಿ ಟೈಲ್ಸ್. ಈ ಟೈಲ್ಸ್ ಹೆಸರು ಬಂದು ಲಪೋತರ ಅಂತ. ಇದು ಬಂದು ಆಕ್ಚುಲಿ ನಿಮ್ಗೆ ಇದು ಸ್ಕಿಡ್ ಸ್ಲಿಪ್ ಆಗಲ್ಲ ನಿಮ್ಗೆ. ಆ, ಇದೊಂಥರ ಗ್ರಿಪ್ ಇರುತ್ತೆ ನಿಮ್ಗೆ. ಇನ್ ಕೇಸ್ ಏನಾದ್ರು ವೆಯ್ಟ್ ಏನಾದ್ರು ಎತ್ಕೊಂಡೋದ್ರೆ ಸ್ಲಿಪ್ ಆಗುತ್ತೋ ಅನ್ನೋ ಒಂದು ಭಯ ಇರಲ್ಲ. ಇದು ಬಂದು ಲಪೋತರ ಅಂತ, ತುಂಬಾ ಚೆನ್ನಾಗಿದೆ. ಮತ್ತೆ ನಿಮ್ಗೆ ಜಾರೋದಿಲ್ಲ ಇದು. So, ಬನ್ನಿ ಮೇಲ್ಗಡೆ ಹೋಗೋಣ. ಸೊ ಇಲ್ಲಿ ನೋಡ್ಬೋದು ನೀವು, ಸ್ಟೇರ್ ಕೇಸ್ ಅಂತ ಬಂದ್ರೆ ಇದೊಂದು ವಾಲ್ ಇದೆ. ಈ ವಾಲ್ಗೆ ಒಂದು ಲೈಟ್ ಹಾಕಿದ್ದಾರೆ. ಇದು ಬಂದು ಆ, ಇದು ರಫ್ ಡಿಸೈನ್ ಮಾಡಿದ್ದಾರೆ. ಲೈಕ್ ಒಂಥರ ಯೂನಿಕ್ ಆಗಿದೆ. ಪ್ಲಸ್ ಇದೇನು ನಿಮ್ಗೆ ಓವರ್ ಅನ್ಸಲ್ಲ. ಸೊ ಫಸ್ಟ್ ಫ್ಲೋರ್ ಅಲ್ಲಿ ಬಂದ್ರೆ ನಿಮ್ಗೆ ಇದು ಆ, ಏನದು ಓಪನ್ ಸ್ಪೇಸ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಆ, ಕೆಳಗಡೆಯಿಂದ ನೋಡ್ತಾ ಇರ್ಬೋದು, ಇದು ಓಪನ್ ಸ್ಪೇಸ್. ಮೇಲಿಂದ ನೋಡಿದ್ರೆ ಈ ತರ ಕಾಣುತ್ತೆ. ಮತ್ತೆ ಇಲ್ಲಿ ಎರಡು ಬೆಡ್ರೂಮ್ ಇದೆ, ಒಂದು ವಾಶ್ರೂಮ್ ಇದೆ. ಸೊ ಅದಕ್ಕೆ ಅಟ್ಯಾಚ್ ವಾಶ್ರೂಮ್ ಇದೆ. ಸೊ ನೀವು ನೋಡ್ಬೋದು ಇಲ್ಲಿ. ವಾವ್, ನೋಡಿ ಇವಾಗ ಹೆಂಗ್ ಕಾಣುತ್ತೆ ನೋಡಿ ಲೈಟ್ ಹಾಕಿರೋದ್ರಿಂದ. ನೈಟ್ ಟೈಮ್ ಏನಾದ್ರು ಫಂಕ್ಷನ್ ಇದ್ರೆ ಈ ಲೈಟ್ ಹಾಕ್ಬಿಟ್ರೆ ನೋಡಿ, ನೈಟ್ ಟೈಮ್ ಫಂಕ್ಷನ್ ಇದ್ರೆ ಲೈಟ್ ಹಾಕ್ಬಿಟ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಮೇಲ್ಗಡೆನೂ ಅಷ್ಟೇ ಪಿ ಒ ಪಿ ತುಂಬಾ ಓವರ್ ಮಾಡಿಸಿಲ್ಲ, ತುಂಬಾ ಡೀಸೆಂಟ್ ಡಿಸೈನ್ ಮಾಡಿದ್ದಾರೆ. ಸೊ ಇದು ಬಂದು ಲೈಕ್ ಅದು ಪಿ ಒ ಪಿ ಮಾಡಿಸಿರೋದು, ಪೀಸ್ ತರ ಪೇಂಟಿಂಗ್ ಮಾಡಿಸಿರೋದು. ಅದು ಸೇಮ್ ಲೈಕ್ ವುಡ್ ಪೀಸ್ ತರನೇ ಕಾಣುತ್ತೆ ಅದು. ಆ, ಇಲ್ಲಿ ಏನಾದ್ರು ವಾಲ್ ಪೇಪರ್ ಬರುತ್ತೆ, ಇನ್ನೂ ಹಾಕ್ಸಿಲ್ಲ, ಸೆಲೆಕ್ಟ್ ಮಾಡಿ. ಸೊ ವಾಲ್ ಪೇಪರ್ ಬಂದು ಇಲ್ಲಿ ಬುದ್ಧ ಒಂದು ಇದು ಮಾಡೋ ತರ ಪ್ಲಾನ್ ಇದೆ, ಅದಿನ್ನೂ ಆ, ಮಾಡಿರ್ಲಿಲ್ಲ. ಅದಾದ್ಮೇಲೆ ಈ ಕಡೆ ಬಂದ್ರೆ ಒಂದು ವಾಶ್ರೂಮ್ ಇದೆ, ಈ ತರ ಇದೆ. ಆ, ಇಲ್ಲೊಂದು ರೂಮ್ ಇದೆ. ಸೊ ಈ ರೂಮ್ ಒಳಗಡೆ ಬಂದ್ರೆ ನಿಮ್ಗೆ ಸೊ ಇದು ಕಬೋರ್ಡ್ಸ್.
ಕಬೋರ್ಡ್ಸ್ ಎಲ್ಲ ಈ ತರ ಇದೆ. ಇದು ಬಂದು ಒಂಥರ ಗ್ರೇ ಬ್ಲೂ ಇದು ಪ್ಲಸ್ ಇದು ಬ್ರೌನ್ ಯೂಸ್ ಮಾಡಿದ್ದಾರೆ, ಡಬಲ್ ಕಲರ್. ಚೆನ್ನಾಗಿದೆ, ಡೀಸೆಂಟ್ ಆಗಿ ಬಂದಿದೆ ಇದನ್ನು. ಸೊ ನೋಡಿ, ಈ ರೂಮಲ್ಲಿ ಒಂದು ಸಿಟ್ಔಟ್ ಇದೆ, ಯಾವ ತರ ಇದೆ ನೋಡಿ ಇಲ್ಲಿ. ನೋಡಿ ನೋಡಿ ಎಷ್ಟು ನೀಟಾಗಿದೆ, ಸ್ಪೇಷಿಯಸ್. ಸೊ ಹಂಗೆ ಹೋದ್ರೆ ಒಳ್ಳೆ ಗಾಳಿ ವಾತಾವರಣ ಇದೆ ಇಲ್ಲಿ ನೋಡಿ. ಸೊ ಇದು ಸೇಮ್ ಕಬೋರ್ಡ್ಸ್, ಲೈಕ್ ಇದು ಒಂಥರ ಸಿಮೆಂಟ್ ಕಲರು ಮತ್ತೆ ಬ್ರೌನ್ ಕಲರು ಕಾಂಬಿನೇಷನ್ ಅಲ್ಲಿ ಇದು ಮಾಡಿದ್ದಾರೆ. ಇಲ್ಲೂ ಒಂದು ಸಿಟ್ಔಟ್ ಇದೆ ಚಿಕ್ಕದಾಗಿ. ಏನ್ ಗಾಳಿ ಬರುತ್ತೆ ಅಂದ್ರೆ ಸಖತ್ ಗಾಳಿ ಬರುತ್ತೆ ನೋಡಿ, ಹಿಂಗಿದೆ. ಸೊ ಇಲ್ಲೂ ಅಷ್ಟೇ ಒಂದು ಒಳ್ಳೆ ವ್ಯೂ ಇದೆ. ಸೊ ಹಾಗೆ ಅದಾದ್ಮೇಲೆ ಈ ಈ ರೂಮಲ್ಲೂ ಒಂದು ವಾಶ್ರೂಮ್ ಇದೆ. ಈ ರೂಮಲ್ಲೂ ಒಂದು ವಾಶ್ರೂಮ್ ಇದೆ ಸಿಂಪಲ್ ಆಗಿ. ಸೊ ಅದಾದ್ಮೇಲೆ ಮೇಲ್ಗಡೆ ಹೋಗೋಣ ಬನ್ನಿ. ಸೊ ಇದು ಕಂಪ್ಲೀಟ್ ಇದರಲ್ಲೇ ಮಾಡಿದ್ದಾರೆ, ಎಸ್ ಎಸ್ ಅಲ್ಲಿ. ಸೊ ಅದಾದ್ರೆ ಇದು ಸ್ಟೇರ್ ಕೇಸ್ ಲೈಟ್ ಸಹ ಇದೆ, ಅದು ಆನ್ ಮಾಡ್ಕೋಬಹುದು. ಸೊ ಅದಾದ್ಮೇಲೆ ಇನ್ನೊಂದು ಲೈಟ್ ಇದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಅದು ಕವರೇ ಓಪನ್ ಮಾಡಿಲ್ಲ ನಮ್ಮಮ್ಮ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಈ ತರ ಸ್ಪೇಸ್ಗಳಲ್ಲಿ ನೋಡಿ, ಈ ತರ ಒಂದು ಸ್ಪೇಸ್ಗಳಲ್ಲಿ ಈ ತರ ಲೈಟ್ಸ್ ಹಾಕಿದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ. ಇಲ್ಲಿ ಮೇಲ್ಗಡೆ ವಾಷಿಂಗ್ ಮಿಷಿನ್ ಇದೆ ಕಾರ್ನರ್ ಅಲ್ಲಿ. ಸೊ ಹಾಗೆ ಬಂದ್ರೆ ಆ, ಇದು ನನ್ನ ತಮ್ಮ ರೂಮು. ಸೊ ಇದು ಬಂದು ಇದು ಬ್ರೌನು ಮತ್ತೆ ಸಿಮೆಂಟ್ ಕಲರ್ ಯೂಸ್ ಮಾಡಿದ್ದಾರೆ. ಸೊ ಅದಾದ್ಮೇಲೆ ಈ ರೂಮ್ಗೂ ಸಹ ಒಂದು ಸಿಟ್ಔಟ್ ಇದೆ. ಎಷ್ಟು ಗಾಳಿ ಬರುತ್ತೆ ನೋಡಿ, ತಣ್ಣಗಿದೆ ನೋಡಿ, ಇಡೀ ವೈಟ್ ಫೀಲ್ಡ್ ಕಾಣುತ್ತೆ. ಸೊ ಅದಾದ್ಮೇಲೆ ಇಡೀ ವೈಟ್ ಫೀಲ್ಡ್ ಕಾಣುತ್ತೆ ನೋಡಿ, ಹೆಂಗಿದೆ. ಎಲ್ಲ ಬಿಲ್ಡಿಂಗ್ಸ್ ಆಗ್ಬಿಟ್ಟಿದೆ. ಎಲ್ಲ ಈ ತರ ಎಲ್ಲ ಈ ತರ ಖಾಲಿ ಜಾಗ ಇದ್ದಿದ್ದು ನೋಡಿ, ಅಲ್ಲಿಂದ ಅಕ್ವೈರ್ ಮಾಡ್ಕೊಂಡ್ ಬರ್ತಾ ಇದಾರೆ ಇವಾಗ ಎಲ್ಲ ಬಿಲ್ಡಿಂಗ್ಸ್. ಹ್ಮ್ ಸೊ ಇದು ಇದು ಒಂದು ಗೆಸ್ಟ್ ರೂಮ್ ಇದು. ಆ, ನಾವೇನಾದ್ರೂ ಬಂದ್ರೆ ಇನ್ ಕೇಸ್ ಇಲ್ಲಿ ಉಳ್ಕೊಳೋ ಗೆಸ್ಟ್ ರೂಮು. ಸೊ ಅದಾದ್ಮೇಲೆ ಇಲ್ಲಿ ನೋಡಿದ್ರಲ್ಲ ನೀವು, ಬನ್ನಿ. ಸೊ ಇದು ಬಂದು ಟೆರಾಸು. ಇದು ಮೇಲ್ಗಡೆ ಬಂದು ವಾಟರ್ ಟ್ಯಾಂಕು ಮತ್ತೆ ಸೋಲಾರ್ ಇದೆ. ಅದಾದ್ಮೇಲೆ ಎಲ್ಲ ಇದು ಒಂದು ಸ್ಟೇರ್ ಕೇಸ್ ಇದು ಮೇಲ್ಗಡೆ ಹೋಗೋದಕ್ಕೆ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ವಾತಾವರಣ ಇಲ್ಲಿ. ತಣ್ಣಗೆ ಗಾಳಿ ಬರುತ್ತೆ. ಆ, ಯಾಕಂದ್ರೆ ಇಲ್ಲಿ ಸುತ್ತಲೂ ಮನೆಗಳು ಯಾವುದೂ ಇಲ್ಲ, ಆ, ಸ್ವಲ್ಪ ಗ್ಯಾಪ್ ಇದೆ ಇಲ್ಲಿ. ಸೊ ನಮ್ಮ ಚಿಕ್ಕಮ್ಮ ಅವ್ರದ್ದೇ ಜಮೀನಾಗಿರೋದ್ರಿಂದ ಇಲ್ಲೆಲ್ಲ ಆ, ಏನದು ಅವರೇ ತೋಟ ಎಲ್ಲ ಮಾಡ್ತಾರೆ. ಸೊ ಅದರಿಂದ ಆ ತೋಟದಲ್ಲೇ ಮನೆ ಕಟ್ಕೊಂಡಿದ್ದಾರೆ. ಚೆನ್ನಾಗಿದೆ ವಾತಾವರಣ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಮನೆ. ಸೊ ಈ ಲೈಟ್ ಬಂದು ಮೂರ್ ತರ ಲೈಟ್ ಚೇಂಜ್ ಆಗುತ್ತೆ. ಆಫ್ ಮಾಡಿ ಆಫ್ ಮಾಡಿ ಆನ್ ಮಾಡಿದ್ರೆ ತೋರಿಸ್ತೀನಿ ನೋಡಿ. ಸೊ ಇದೊಂಥರ ವಾರ್ಮ್ ಲೈಟು. ಸೊ ಇದೊಂದು, ಸೊ ಇದೊಂದು ಯೆಲ್ಲೋ. ಎಷ್ಟು ಚೆನ್ನಾಗಿದೆಯಲ್ಲ. ಸೊ ನಿಮ್ಗೆ ಇದೇ ತೋರಿಸಿಲ್ಲ, ಬನ್ನಿ. ಇಲ್ಲೊಂದು ಸಿಟ್ಔಟ್ ಇದೆ.
ನೋಡಿ, ಇಲ್ಲಿ ನೋಡಿ, ಇದು ಪ್ಯಾಸೇಜ್ ಅಂತೂ ಸಖತ್ತಾಗಿದೆ ಇದು. ಸೊ ಅದಾದ್ಮೇಲೆ ಇಲ್ಲಿ ಯೂಸ್ ಮಾಡಿದ್ದಾರೆ ನೋಡಿ ಟೈಲ್ಸ್ ಇದು. ಲೈಕ್ ಕೇರಳ ಮತ್ತೆ ಆ, ಮಡಿಕೇರಿ ಕಡೆನೇ ಯೂಸ್ ಮಾಡ್ತಾರೆ ಇದು ಟೈಲ್ಸ್ ಇದು. ಆಕ್ಚುಲಿ ಇದು ಟೈಲ್ಸ್ ಇದು ಆ, ಒಂಥರ ಇಟ್ಕೆ ತರನೇ ಇದೆ ಅದು. ಆ, ಮಡಿಕೇರಿ ಕಡೆ ಯೂಸ್ ಮಾಡ್ತಾರಲ್ವಾ, ಸೇಮ್ ಆ ತರ ಇಟ್ಕೆ ತರನೇ ಬಂದಿದೆ ಇದು. ಆ, ಇದು ಒಂಥರ ಸ್ಪೇಷಿಯಸ್ ಆಗಿದೆ ಜಾಗನ. ಇವಳು ನಮ್ ಡೈಸಿ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಈ ಒಂದು ಮನೆಯ home tour. Hope you guys ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ ಈ ವಿಡಿಯೋ. ತುಂಬಾ ಜನ ಕೇಳ್ತಾ ಇದ್ರಿ ತೋರಿಸಿ ಅಂತ, ಸೊ ಕಂಪ್ಲೀಟ್ ಆಗಿ ತೋರಿಸಿದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then, take care, tata, see you.